ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಇವತ್ತಿನ ಆಭರಣಗಳಂತೂ ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ, ನೋಡ್ಬೋದು. ಇದು 3 ಗ್ರಾಮ್ ಗೋಲ್ಡ್ ಗುಂಡು ಮತ್ತು ಹವಳದ ಹಾರ ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ, ಅಷ್ಟೊಂದು ಮುದ್ದಾಗಿದೆ. ಪದಕದಲ್ಲಿ ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಇನ್ನು ಮೇಲೆ ನೋಡೋದಾತಂದರೆ 2 ಗೋಲ್ಡ್ ಗುಂಡು ಕೊಟ್ಟು ಒಂದು ಹವಳ ಮತ್ತು ಒಂದು ಗ್ರೀನ್ ಕಲರ್ ಪರ್ಲು ಮತ್ತು ಹವಳವನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ. ನಿಧಾನವಾಗಿ ನೋಡಿ, ಆ ಹವಳಕ್ಕೆ ಕ್ಯಾಪನ್ನು ಕೂಡ ಕೊಟ್ಟಿದ್ದಾರೆ. ಆ ಹವಳ ಡಿಸೈನ್ ಬಂದುಬಿಟ್ಟು ಕುಂಬಳಕಾಯಿ ಆಕಾರದಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ. ಲೆಂತನ್ನು ಕೂಡ ನಿಮಗೆ ತೋರಿಸಿದ್ದೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇನ್ನು ಇವೆಲ್ಲ ಗುಂಡುಗಳು ನೋಡ್ಬೋದು. ಇದೆಲ್ಲ ಕಾಫರ್ ಸೆಟ್ ಮೇಲೆ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ ನೋಡಿ. ಒಂದು ಡಿಸೈನ್ ಗುಂಡು ಕೊಟ್ಟರೆ ಇನ್ನೊಂದು ಚಿಕ್ಕದಾಗಿ ಪ್ಲೇನ್ ಗುಂಡನ್ನು ಕೊಡ್ತಾ ಹೋಗಿದ್ದಾರೆ. ಫಿನಿಶಿಂಗ್ ಅಂತೂ ತುಂಬ ಅಂದರೆ ತುಂಬ ಹೆವಿ ಆಗಿದೆ. ಇದಕ್ಕೆ ಹಿಂದೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ದು ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ಗದು ಹಾಕೋಕ್ಕೆ ಹೋಗಬಾರ್ದು ರೀ. ಇನ್ನು ಇದ್ರ ಬೆಲೆ ಹೇಳೋದಾತಂದರೆ 1600 ರೂಪಾಯಿ ಆಗುತ್ತೆ. ಜಸ್ಟ್ 1600 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ stone necklace ನೋಡಿ. ಇದು ಕೂಡ ಪದಕ ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಆದರೆ colour pink colour stone, green colour stone ಮತ್ತು ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಪದಕಕ್ಕೆ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕ ಸ್ವಲ್ಪ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ಸ್ವಲ್ಪ ದೊಡ್ಡ ಸೈಜಲ್ಲೇ ಇದೆ. ಇನ್ನು ಮೇಲೆ ನೋಡೋದಂತಂದರೆ ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ವೈಟ್ ಡಿಸೈನ್ ಕೊಟ್ಟು ಚಿಕ್ಕದಾಗಿರುವಂಥ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸೈಡಲ್ಲಿ ನೋಡ್ಬೋದು, ಬಳ್ಳಿ ಡಿಸೈನ್ ಬರುತ್ತೆ ನೋಡಿ, ಆ ಥರ ಡಿಸೈನ್ ಕೊಟ್ಟು ಅಲ್ಲಿ pink colour stone, green colour stone ಮತ್ತು ವೈಟ್ ಕಲರ್ ಸ್ಟೋನ್ ಕೊಡ್ತಾ ಹೋಗಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ ಆಗಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ಇದ್ರ ಬೆಲೆ 500 ರುಪೀಸ್ ಆಗುತ್ತೆ. ನೆಕ್ಸ್ಟು ಡಿಸೈನು ಎರಡೆಡೆ ಮುತ್ತಿನ ಹಾರ. ನಾನಂತೂ ಯಾವಾಗಲೂ ಮುತ್ತಿನ ಹಾರವನ್ನು ತೋರಿಸ್ತಾ ಇರ್ತೀನಿ, ಆದರೆ ಪದಕ ಮಾತ್ರ ಬೇರೆ ಬೇರೆ ಡಿಸೈನ್ ಇರುತ್ತೆ. ಇದು ಪಾಲಿಶ್ ಇರುವಂಥ ಪದಕ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದೆ. ಹಾಗೆ ಫಿನಿಶಿಂಗ್ ಕೂಡ ನೋಡ್ಬೋದು. ಇದರಲ್ಲಿ ಬಳಸಿರುವಂಥ stone green colour stone, white colour stone ಮತ್ತು ರಾಣಿ ಕಲರ್ ಸ್ಟೋನ್ ಬಳಸಿ ಕೆಳಗಡೆ ದ್ರಾಕ್ಷಿ ಗೊಂಚಲ ಥರ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಸುಂದರವಾಗಿದೆ ಇದು. ಇನ್ನು ಮುತ್ತುಗಳ ಬಗ್ಗೆ ಹೇಳಬೇಕಂದ್ರೆ ಇದೆಲ್ಲವೂ ಕೂಡ ಟ್ಯಾಗ್ ಮುತ್ತುಗಳಾಗಿರುತ್ತೆ. ಸಿಪ್ಪೆ ಸುಲಿಯೋದು ಮತ್ತು ಕಪ್ಕದು ಆಗೋದಿಲ್ಲ ರೀ. ಇದ್ರದ್ದ 30 ಇಂಚ್ವರೆಗೂ ಬರುತ್ತೆ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ ಹೇಳೋದಾತಂದರೆ 1200 ರೂಪಾಯಿ ಆಗುತ್ತೆ. ಜಸ್ಟ್ 1200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold choker cum necklace ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಚೋಕರ್ಗಳನ್ನು ತೋರಿಸಿ, ಹಬ್ಬ ಬೇರೆ ಬಂತು ಅಂತೇಳ್ಬಿಟ್ಟು. ಇವತ್ತು ನಿಮಗೋಸ್ಕರ ತುಂಬ ಮುದ್ದಾಗಿರುವಂಥ ಚೋಕರ್ ತೊಗೊಂಡು ಬಂದಿದ್ದೀನಿ ನೋಡಿ. ಇದರಲ್ಲಿ ಲಕ್ಷ್ಮಿ ಅಮ್ಮನವರಿದ್ದಾರೆ ಮತ್ತು ಪಿಕಾಕ್ ಇದ್ದಾವೆ, ಎಷ್ಟೊಂದು ಚೆನ್ನಾಗಿದೆ ನೋಡ್ಬೋದು.
ಮೊದಲಿಗೆ ಮಧ್ಯದಲ್ಲಿ ಕೂತ್ಕೊಂಡಿರುವಂಥ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ನೋಡೋಣ. ನೋಡಿ, ಲಕ್ಷ್ಮಿ ಅಮ್ಮನವ್ರು ಏನು ಕೂತ್ಕೊಂಡಿದ್ದಾರೆ ನೋಡಿ, ಕಮಲ, ಅದಕ್ಕೆಲ್ಲಕ್ಕೂ ಕೂಡ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಅದ್ರ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇನ್ನು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದ್ರ ಬೆಲೆ ಜಸ್ಟ್ 600 ರುಪೀಸ್ ಆಗುತ್ತೆ. ಬರೀ 600 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಬೇಗನೆ ಆರ್ಡರ್ ಮಾಡಿ, ಯಾಕಂದರೆ ಇಂಥ ಚೋಕರ್ಗಳನ್ನು ತುಂಬ ಜನ ಕೇಳ್ತಾಯಿದ್ರು ಕೂಡ. ಇನ್ನು ಇದಕ್ಕೆ ಕಿವಿ ಓಲೆಗಳನ್ನು ಕೂಡ ತೋರಿಸ್ತೀನಿ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ. ಈ ಥರ ಇದೆ ಫಿನಿಶಿಂಗು ನೆಕ್ಲೆಸ್ದು. ಹಾಗೆ ಕಿವಿ ಓಲೆಗಳು ಕೂಡ ನೋಡ್ಬೋದು, ಪಿಕಾಕ್ ಡಿಸೈನಲ್ಲೇ ಬಂದಿದೆ. ಇದ್ರ ಬೆಲೆನೂ ಕೂಡ ಹೇಳಿದ್ದೀನಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. Next design 2 gram gold necklace ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು ಫಿನಿಶಿಂಗ್ ಮಾತ್ರ. ಇದರಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಪದಕದಲ್ಲಿ ಒಂದು ಪರ್ಲ್ ಬಿದ್ದೋಗಿದೆ, ಹಾಗಂತ ನಿಮಗೆ ಬಿದ್ದಿರುವಂಥ ನೆಕ್ಲೆಸನ್ನು ಕೊಡೋದಿಲ್ಲ ರೀ, ಚೆನ್ನಾಗಿರುವಂಥ ನೆಕ್ಲೆಸನ್ನೇ ಕೊಟ್ಟು ಕಳಿಸ್ತೀವಿ. ಆದರೆ ತೋರಿಸುವಾಗ ಒಂದು ಬಿದ್ದೋಗಿರೋದು ತೊಗೊಂಡಿದ್ದೀವಿ ಅಷ್ಟೇ. ಫಿನಿಶಿಂಗ್ ಆದರೂ ನೋಡ್ಬೋದು. ಇಲ್ಲಿ ನಿಧಾನವಾಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಒಂದು ಚಿಕ್ಕದಾಗಿರುವಂಥ ವೈಟ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಪರ್ಲ್ ಕೂಡ ಕೊಡ್ತಾ ಹೋಗಿದ್ದಾರೆ. ಇನ್ನು ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಕೊಡೋದಿಲ್ಲ, ಹಾಗೆ ಎಕ್ಸ್ಚೇಂಜ್ ಕೂಡ ಇರೋದಿಲ್ಲ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 650 ಆಗುತ್ತೆ. ಬರೀ 650 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು 1 ಗ್ರಾಮ್ gold choker come necklace ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಮೇಲೆ ಚಕ್ರ ಡಿಸೈನ್ ಕೊಟ್ಟು ಅದರಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಅವು ಒಂದು 5 ಕೊಟ್ಟಿದ್ದಾರೆ. ಇನ್ನು ಕೆಳಗಡೆ ನೋಡೋದಾತಂದರೆ ಲೀಪ್ ಡಿಸೈನಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ, ಅದು 6 ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಎರಡೆರಡಕ್ಕೊಂದೊಂದು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಏನಿದೆ ನೋಡಿ, ಅದಕ್ಕೆ 2ನ್ನು ಕೊಟ್ಟಿದ್ದಾರೆ ನೋಡಿ. ಹಾಗೆ ಆ ಲೀಪ್ ಡಿಸೈನ್ ಏನಿದೆ ನೋಡಿ, ಅದ್ರ ಕೆಳಗಡೆ 3 ಸ್ಟೋನನ್ನು ಬಾಸಿದ್ದಾರೆ, ಅದು ಚಿಕ್ಕದಾಗಿರುವಂಥ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ಕ್ವಾಲಿಟಿ ಗೊತ್ತೇ ಇರುತ್ತೆ ನಿಮಗೆ ತಗೊಂಡವ್ರಿಗೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಈ ಮುದ್ದಾಗಿರುವಂಥ ಚೋಕರ್ ಕಮ್ ನೆಕ್ಲೆಸ್ ಬೆಲೆ ಬರೀ 299 ರುಪೀಸ್ ಆಗುತ್ತೆ. 299 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆತಂದರೆ ಬೇಗನೆ ಆರ್ಡ್ರ್ ಮಾಡಿ, ಯಾಕಂದರೆ ಇಂಥ ನೆಕ್ಲೆಸು ಬರೀ 299 ರೂಪಾಯಿಗೆ ಕೊಡ್ತಾ ಇದ್ದೀವಿ ಅಂತಂದರೆ ಯಾಕೆ ಬಿಡ್ತೀರಾ? ಹಬ್ಬ ಬೇರೆ ಇದೆ, ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಚಾಂದ್ಬಾಲಿ ಕಿವಿಯೋಲೆಗಳು. ಇಲ್ಲಿ 3 ಥರದ ಡಿಸೈನ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಲಕ್ಷ್ಮಿ ಅಮ್ಮನವ್ರ ಡಿಸೈನನ್ನು ಕೊಟ್ಟಿದ್ದಾರೆ, ಹಾಗೆ ಪ್ಲೇನ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆದರೆ ಕೆಳಗಡೆ ಇರುವಂಥ ಚಾಂದ್ಬಾಲಿ ಡಿಸೈನ್ ಒಂದೇ ಆಗಿರುತ್ತೆ. ಆ ಚಾಂದ್ಬಾಲಿಗೆ ಕೆಳಗಡೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸು ಮತ್ತು ರೆಡ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಡಿಸೈನ್ ಮಾತ್ರ. ಬೆಂಡೋಲಿನ ಮಾತ್ರ ಲಕ್ಷ್ಮಿ ಅಮ್ಮನವ್ರ ಡಿಸೈನು ಮತ್ತು ಬೇರೆ ಥರ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಏನು ರೌಂಡ್ ಆಕಾರದ ಚಾಂದ್ಬಾಲಿ ಬರುತ್ತೆ ನೋಡಿ, ಅದೆಲ್ಲವೂ ಕೂಡ ಒಂದೇ ಇರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕೋ ನೋಡಿ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಿಮಗೆ ಇಷ್ಟವಾದ ಚಾಂದ್ಬಾಲಿ ಕಿಯೋಲೆಗೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಈ ಚಾಂದ್ಬಾಲಿ ಕಿಯೋಲೆಗೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ, ಯಾರಿಗೆ ಕೂಡ ಡೌಟ್ ಬರೋದಿಲ್ಲ ಇದು ಚಿನ್ನದಲ್ಲ ಅಂಥೇಳಿ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಶಾರ್ಟ್ ಮಂಗಲಸೂತ್ರ. ತುಂಬ ಚೆನ್ನಾಗಿ ಡಿಸೈನಲ್ಲಿ ಕೇಳ್ತಾ ಇದ್ರಿ, ನಮಗೆ ಮುಡಿ ಡಿಸೈನಲ್ಲಿ ಶಾರ್ಟ್ ಮಂಗಲಸೂತ್ರವನ್ನು ತೋರಿಸಿ ಅಂತ ಹೇಳ್ಬಿಟ್ಟು. ನೋಡ್ಬೋದು, ತಾಳಿನೂ ಕೂಡ ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ಕೂಡ ನೋಡ್ಬೋದು. ಇದರಲ್ಲಿ ಕರಿಮಣಿಯನ್ನು ಬಾರಿಸಿದ್ದಾರೆ. ತಾಳಿಲಿ ಒಂದು ಗೋಲ್ಡ್ ಗುಂಡು ಕೊಟ್ಟು ಆ ಕಡೆ ಈ ಕಡೆ ಕರಿಮಣಿ ಕೊಟ್ಟು ತಾಳಿ ಕೊಟ್ಟು ಎಂಡಲ್ಲಿ ಹವಳವನ್ನು ಕೊಟ್ಟಿರ್ತಾರೆ. ಇನ್ನು ಸ್ಟಾರ್ಟಿಂಗಲ್ಲಿ ನೋಡ್ಬೋದು ಒಂದು 6 ಕರಿಮಣಿ ಕೊಟ್ಟು ಆನಂತರ 1 ಇಂಚಿನಷ್ಟು ಮುಡಿ ಚೈನನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ. ಹಿಂದೆ 3 ಉಕ್ಸನ್ನು ಕೊಟ್ಟಿರ್ತೀನಿ, ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು ಅಷ್ಟೇ. 3 ಅಂದರೆ 3 ರೌಂಡ್ ಆಗಿರುವಂಥ ಬಿಲ್ಲೆಯನ್ನು ಕೊಟ್ಟಿರುತ್ತೆ, ನೀವು ಹಾಕ್ಕೋಬೋದು. ಇದ್ರ ಬೆಲೆ 400 ರುಪೀಸ್ ಆಗುತ್ತೆ. 1 ಇಯರ್ ವ್ಯಾರಂಟಿ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರಲ್ಲ, ಕಲರಿಂಗ್ ಮಾತ್ರ ವ್ಯಾರಂಟಿ ಇರುತ್ತೆ. Next design 3 gram gold necklace ನೋಡಿ. ಇದರುದ್ದ 24 ಇಂಚ್ವರೆಗೂ ಬರುತ್ತೆ. ನಾನು ನಿಮಗೆ ನಿಧಾನವಾಗಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಅದರ ಕೆಳಗಡೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಡಿಸೈನ್ ಕೊಟ್ಟು ಮತ್ತು ಗ್ರೀನ್ ಕಲರು ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್. ಇನ್ನು ಮೇಲೆ ನೋಡೋದಂತಂದರೆ ರೌಂಡ್ ಆಕಾರದಲ್ಲಿ ಪದಕ ಕೊಟ್ಟು ಮೇಲೆ ಒಂದು 3 ಮೋಪನ್ನು ಕೊಟ್ಟು ನಂತರ 2 ಎಳೆ ಗುಂಡಿನ ಹಾರ ಕೊಟ್ಟು ಮತ್ತೆ ಮೋಪನ್ನು ಕೊಟ್ಟಿದ್ದಾರೆ. ಆನಂತರ ಫಿನಿಶಿಂಗಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ದು ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 1600 ರುಪೀಸ್ ಆಗುತ್ತೆ. Next design 2 gram gold necklace ನೋಡಿ. ಇದಂತೂ ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ. ಎಷ್ಟೊಂದು ಸ್ಟಾಕ್ ಬಂದಿದೆ ನೋಡ್ಬೋದು. ಇದ್ರ ಬೆಲೆ ಕೇಳಿದರೆ ಇವಾಗಲೇ ಆರ್ಡ್ರ್ ಮಾಡ್ತೀರಾ, ಅಷ್ಟೊಂದು ಮುದ್ದಾಗಿದೆ ಕೂಡ. ಇದ್ರ ಬೆಲೆ ಬರೀ 650 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೀವು ಯಾವಾಗ ಬೇಕಾದರೂ ತೊಗೊಳ್ಳಿ. ಇಷ್ಟೊಂದು ಸ್ಟಾಕ್ ಇದೆ ನೋಡಿ, ಎಷ್ಟು ಸುಂದರವಾಗಿದೆ ಕೂಡ. ನೆಕ್ಸ್ಟ್ ಡಿಸೈನು, ಇದು ಕೂಡ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಅದಕ್ಕೆ ಜುಮ್ಕವನ್ನು ಕೂಡ ಕೊಟ್ಟಿದ್ದಾರೆ. ಇದು ಕೂಡ ತುಂಬ ಸ್ಟಾಕ್ ಇದೆ, ನೀವು ಯಾವಾಗ ಬೇಕಾದರೂ ತೊಗೋಬೋದು. ಹಾಗಂತ ಲೇಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಇಷ್ಟ ಆದರೆ ಎಷ್ಟೊಂದು ಜನ ಫಾಲೋವರ್ಸ್ ಇರ್ತಾರಲ್ವ, ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡ್ತಾರೆ. ನೋಡಿ ಎಷ್ಟೊಂದು ಕಲರ್ ಇದೆ, ಹಾಗೆ ಡಿಸೈನ್ ಕೂಡ ಚೆನ್ನಾಗಿದೆ.
ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.